ಅಪ್ಪ ಅಮ್ಮ ಚೆನ್ನಾಗಿದ್ದೀರಾ? ಚೆನ್ನಾಗಿನಿ ಕವ, ನೀನು ಚೆನ್ನಾಗಿದ್ದೀಯಾ? ಹ್ಞೂ ಚೆನ್ನಾಗಿವ್ನಿ. ಅಮ್ಮ ಅಪ್ಪ ನಾನು ಸೋಮಿಸ್ಬಿಡಿ.
ಎಲ್ಲವಾ ಎಲ್ಲೋಯ್ತು ನಿನ್ನ ಗಂಡ?
ಅದು ಕೆಲ್ಸಕ್ಕೆ ಹೋಗೋರೆ. ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಇವ. ಹ್ಞೂ ಚೆನ್ನಾಗಿ ನೋಡ್ಕೊಂಡಾರೆ ಕಣಮ್ಮ. ಅಪ್ಪ ಕುತ್ಕೊಳ್ಳಿ, ಕಾಫಿ ಮಾಡ್ಕೊ ಬರ್ತೀನಿ.
ಏನು ಬೇಡಕವ, ಅದೇನೋ ನಿಮ್ಮ ಫ್ರೆಂಡು ನಿಖಿತಾ ಅಂತ ಇದ್ದಾಳಂತಲ್ಲ, ಅವ್ರ ಅಜ್ಜಿ ನಮ್ಗೆ ಗೊತ್ತಿರೋರಿಯ ಭಾಗ್ಯಮ್ಮ ಅಂದ್ಬಿಟ್ಟು, ಭಾಳ ಒಳ್ಳೆ ಜನ. ಅವರು ಬಂದಿದ್ರು, ಹಿಂಗೆ ಹೋಗಿ ಮಾತಾಡ್ಸ್ಕೊ ಬರ್ರಪ್ಪ ಅಂತ. ಇವತ್ತು ಅವರು ಬರಬೇಕಾಗಿತ್ತು, ಅವ್ರ ಊರಿಂದ ಫೋನ್ ಮಾಡಿದ್ರು. ಮೊನ್ನೆ ಬಂದವರು ಉಳ್ಕೊಂಡಿದ್ರು ಇಲ್ಲೇ. ಅವರು ಮನೆಯಿಂದ ಬನ್ನಿ ಅಂದ್ಬಿಟ್ಟು ಫೋನ್ ಮಾಡಿದ್ರು. ಅಕ್ಕ ಅವರು ಅತ್ತಾಗೆ ಹೋದ್ರು ಮೈಸೂರಿಂದ, ನಾವು ಇತ್ತಾಗ ಬಂದು. ನೋಡು, ಇನ್ಮೇಲೆ ಆದರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು, ಆಯಿತಾ? ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಇಲ್ವೋ?
ಏನಿಲ್ಲ ಕಣಪ್ಪ, ಚೆನ್ನಾಗಿ ನೋಡ್ಕೊಂಡವ್ರೆ. ಏನೂ ಇಲ್ಲ. ಒಟ್ಟಿಗೆ ಮೊದಲೆಲ್ಲ ಕೆಲ್ಸಕ್ಕೆ ಹೋಯ್ತಿದ್ದಿಲ್ಲ, ಮೊದಲು ಸ್ಟಾರ್ಟಿಂಗ್ ಹೋಯ್ತಿದ್ರು, ಅದಾದ್ಮೇಲೆ ಬಿಟ್ಬಿಟ್ಟಿದ್ರು. ಈಗ ಹೋಯ್ತವ್ರೆ. ಏನಿಲ್ಲ, ಒಳ್ಳೆಯವ್ರೆ ಕತೆ, ಸುಮ್ಮನೆ ಚೆನ್ನಾಗಿ ಇವನಿ ಕತೆ. ಬಾಡಿಗೆ ಮನೆಯವ? ಹ್ಞೂ ಅಮ್ಮ, ಬಾಡಿಗೆ ಮನೆ. ಅದೇ ಸ್ವಂತ ಮನೆ ಇಲ್ವಾ? ಅದೇ ಅಮ್ಮ, ಹಿಂಗೆ ನೀವು ಹೆಂಗೆ ದೂರ ಮಾಡಿದ್ರು ಹಂಗೆ ಅವನ್ನೂ ಅವ್ರ ಮನೇಲಿ ದೂರ ಮಾಡಿದ್ರು, ಲವ್ ಮ್ಯಾರೇಜ್ ಆದ್ವಲ್ಲ ಅಂದ್ಬಿಟ್ಟು.
ತಂದೆ ತಾಯಿ ನಮ್ಮ ಮನ್ಸಿಗೆ ನೋವು ಮಾಡಿದ್ರೆ ಇನ್ನೇನು ಮಾಡೋರು? ಈಗ ನಮ್ಗೆ ನೋವಾದಂಗೆ ಅಲ್ವಾ ಪಾಪ, ಆ ಪಾಯಿಗಳಿಗೂ ನೋವಾಗಿರೋದು ಮನ್ಸ್ಕ. ಬಿಡು, ಆಯಿತು, ಆಗಿದ್ದಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗಿ, ಸರಿಯಾ? ಜನಗಳು ಆಡ್ಕೊಳಂಗೆ ಮಾಡಬೇಡ. ಕಟ್ಕೊಂಡಿದ್ದಿ ತಾನೇ, ಬಾಳಿ ತೋರಿಸ್ಬೇಕು, ಸರಿಯವಾ?
ಸರಿಯಪ್ಪ ಆಯಿತು. ನಿಜವಾಗ್ಲೂ ನೀವು ಬರ್ತಿದ್ದೀರಿ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದೀರ ನಾನು. ಸಖತ್ ಬೇಜಾರಾಗಿತ್ತು, ನಿಮ್ಮೆಲ್ಲನೂ ಕಳ್ಕೊಂಡಲ್ಲ, ದೂರ ಮಾಡ್ಕೊಂಡಲ್ಲ ಅಂತ. ಹೆಂಗೋ ಸದ್ಯಕ್ಕೆ ನೀವು ಬಂದಿದ್ದಕ್ಕೆ ನನಗೆ ಭಾಳ ಖುಷಿ ಆಯಿತು. ನಂಗೆ ನಿಜವಾಗ್ಲೂ ಏನು ಮಾಡಬೇಕು ಏನು ಅಂತಲೇ ಗೊತ್ತಾಯ್ತಿದ್ದಿಲ್ಲ. ಎಲ್ಲಿ ಸಿಕ್ಕಿದ್ರು ನೀವು ಮಾತಾಡ್ಸ್ದಂಗೆ ಹೋಯ್ತಿದ್ರಲ್ಲ, ಆಗ ಎಷ್ಟು ಬೇಜಾರಾಯ್ತಿತ್ತು ಗೊತ್ತಾ? ಸಖತ್ ಬೇಜಾರಾಯ್ತಿತ್ತು. ಈಗ ನೀವು ಬಂದಿದ್ಕಂತುವೆ ಭಾಳ ಖುಷಿ ಆಯಿತು. ಅಯ್ಯೋ ಭಾಗ್ಯಮ್ಮ ಬಂದು ಓಸಿ ಎಲ್ಲ ಕುಸೆ ಅಷ್ಟೊಂದು ಹೇಳ್ತು. ಹೋಗವ ಮಾತಾಡ್ಸ್ಕೊ ಬನ್ನಿ, ಪಾಪ ಒಂದು ನೆನ್ಸ್ಕೊಂಡದ ನಿಮ್ಮನ್ನ ಕಣ್ಣೀರಾಗ್ತಿತ್ತು ಅಂತ. ಆಗ ನಾವಿಬ್ಬರು ಕುತ್ಕ ಮಾತಾಡ್ಕೊಂಡು ಬಂದೋಕನ್ ಕುಸೆ, ಇನ್ಮೇಲಾರು ಒಳ್ಳೆ ಬುದ್ಧಿ ಕಲ್ತ್ಕೊ ಹೋಗವ, ಆಯ್ತಾ? ಅಣ್ಣ ಹೆಂಗಿದನು? ಚೆನ್ನಾಗವನಕು, ಚೆನ್ನಾಗವನ, ಕೆಲ್ಸಕ್ಕೆ ಹೋಯ್ತಾನ? ಅಮ್ಮ ಇಲ್ಲೇ ಎಲ್ಲರೂ ಮೈಸೂರಲ್ಲಿ ಕೆಲ್ಸಕ್ಕೆ ಸೇರಿಸ್ಬೋದಾಗಿತ್ತಾನೆ. ಅಯ್ಯೋ ನಾನು ಹಂಗೆ ಅಂದೆ ಯಾಕು, ಬೇಡಕಲ್ಲ ಹಿಂಗೆ ಗಾರೆ ಕೆಲ್ಸಕ್ಕೆಲ್ಲ ಹೋಗ್ಬೇಡ ನೀನು, ಹೋಗು ಸುಮ್ಮನೆ, ಹೋಗ್ಬಿಟ್ಟು ಮೈಸೂರ್ಗೆ ಕೆಲ್ಸಕ್ಕೆ ಸೇರ್ಕೊಂಬಗ್ನೆ ಅಂದರೆ ಹೇಳಿದ ಮಾತು ಕೇಳಕ್ಕಿಲ್ಲಕವ. ಹೋಗ್ಕಲಕವ ನಾನು ಹೋಗ್ಕಲ್ಲ, ನನ್ಗೆ ಬೇಜಾರು, ನೀನು ಬಿಟ್ಬಿಟ್ಟು ಹೋಗ್ಕ, ನಾನು ಹೋಗ್ಕಲಕವ ಅಂತದ. ಇನ್ನೇನು ಮಾಡಿ ಇನ್ನು ಕತ್ತಿರ್ತೊಳಂಗಿದ್ದ ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ ಕಣ್ಕುಸೆ. ಯಾವಾಗಾರು ಹೋಗ್ಲಾ ಮನ್ಸು ಬಂದಂಗೆ ಅಂದ್ಬಿಟ್ಟು. ಅಪ್ಪನ ಜೊತೆ ಗಾರೆ ಕೆಲ್ಸಕ್ಕೆ ಹೋಯ್ತಾನಕವ, ಅವ್ನಿಗೆ ಯಾವ ಹಣೆ ಬರವ, ಡಿಗ್ರಿ ಪಾಸ್ ಆಗದ, ಕಂಪ್ಯೂಟ್ರ್ ಗಿಂಪ್ಯೂಟ್ರ್ ಸೇರ್ಕೊಂಡು ಕೆಲಸ ಪಲ್ಸಕ್ಕೆ ಸೇರ್ಕೊಳ ಕುಸೆ ಅಂದರೆ ಏನು ಮಾಡಿದ್ರುವ ಇಲ್ಲಕವ ನಿಮ್ಮ ಬಿಟ್ಟು ಹೋಗ್ಕಿಲ್ಲ, ನಿಮ್ಮ ಬಿಟ್ಟು ಹೋಗ್ಕಿಲ್ಲ ಅಂತಾನ. ಹೆಂಗೆ ಮಾಡ್ದವ ಈಗ? ಕೊಡೋರ್ ತಾನೆ ಎಣ್ಣೆ ಕೊಟ್ಟಾರ, ಕೆಲಸ ಇರೋರಿಗೆ ಕೊಡಕ್ಕಿಲ್ಲ, ಇನ್ನು ಗಾರೆ ಕೆಲಸ ಮಾಡ್ತಾನ ಅಂದ್ರೆ ಹೆಣ್ಣು ಕೊಟ್ಟಾರವ. ಅದೇ ಒಂದು ಚಿಂತೆ ಆಗದ ಹಾಕು ನಮಗೆ, ಏನು ಮಾಡೋದು ಏನೋ ಕಾಣಕವ. ವಿದ್ಯೆ ಚೆನ್ನಾಗಿ ಗೊತ್ತದ, ಈ ಕೆಲಸ ಸೇರ್ಕಲ್ಲ ಅಂದ್ರೆ ನಿಮ್ಮ ಬಿಟ್ಟು ಹೋಗ್ಕಿಲ್ಲ, ನಿಮ್ಮ ಬಿಟ್ಟು ಹೋಗ್ಕಿಲ್ಲ ಅಂದ್ರೆ ಕುಂತಿರೋ ಜಾಗಕ್ಕೆ ತಂದು ಕೆಲಸ ಕೊಟ್ಟಾರಿಯ, ಏನು ಮಾಡೋದ ಕಾಣಕಪ್ಪ.
ಇಲ್ಲಿ ಸುತ್ತಮುತ್ತ ನೋಡಕ್ಕ ಚೆನ್ನಾಗದ ಕಣ ಕುಸೆ, ಅವು ಸಿಟಿನೇ ಒಳ್ಳೆ ಚೆನ್ನಾಗದ. ನಾನು ತಿರ್ಗಾಡ್ಕೊ ಬರ್ತೀನಿ ಕಣ.
ಸರಿಯಪ್ಪ ಆಯಿತು, ತಿರ್ಗಾಡ್ಕೊ ಬರೋಗು. ನೀನು ಕೆಲ್ಸಕ್ಕೆ ಹೋಗಿಲ್ವ ಇವತ್ತು? ಇವತ್ತು ಭಾನುವಾರ ಅಲ್ವಮ್ಮ, ಹೋಗ್ನಿಲ್ಲ ರಜಾ ಇವತ್ತು. ಅಯ್ಯೋ ನಿಮ್ಮ ಅತ್ತ ನಮ್ಮ ಕೊಟ್ಟು ಮಾತಾಡಕ್ಕಿಲ್ಲ ಕಂತಾಯಿ, ಹಿಂಗ ಹೊಂಟೋದ್ಲಲ್ಲ ಅಂದ್ಬಿಟ್ಟು ಓಸಿ ಎಲ್ಲ ಕಣವ ಜಗಳ ಮಾಡಿದ್ದು. ನೀನು ಬಂದ್ಮಲ ಬಂದು ಬೀದಿಲಿ ನಿಂತ್ಕೊಂಡು ಮಾರ ಮರುವದಿ ಕಳುದ್ಲ, ಕೇಸ್ ಹಾಕ್ತೀನ ಆಸ್ತಿ ತಕತೀನಿ ಬೇಕು ಅಂದ್ಬಿಟ್ಟು ಹಿಂಗ ನೀವೇ ಓಡಿಸಿದೀರಾ ನನ್ಗೆ ಗೊತ್ತಿಲ್ವಾ ಅನ್ಕೊಂಡು ಅಪ್ಪನ ಕುಟೆ ಓಸಿ ಜಗಳ ಲಕ್ಕಂತಾಯಿ.
ಅಯ್ಯಪ್ಪ, ಆ ಪಾಟಿ ಜನಗಳೆಲ್ಲ ನಿಂತ್ಕೊಂಡು ನೋಡಿದ್ರು ಅಕ್ಕು. ಓಸಿ ಜನ ನೋಡ್ಲಿಲ್ಲಕ್ಕವ, ಮಾನ ಮರುವುದಿರನ್ವೇ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಟು ಹೋದ್ಲ. ಅಲ್ಲಿಗ ಅಲ್ಲಿಂದ ಇಲ್ಲಿಗಂಟ ಅನ್ಕುವ ನಾವು ಚಿಕ್ಕದೇವಮ್ಮನ ಜಾತ್ರೆಗೆ ಹೇಳಿದ್ವು ಅಕ್ಕು, ಬರ್ನಿಲ್ಲ ಜಾತ್ರೆಗೂ ಬರ್ನಿಲ್ಲಕ್ಕಂತ. ಏನು ಮಾಡೋದು? ನನ್ನ ಸಂಸ್ಬಿಡಮ್ಮ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ. ನನ್ನಿಂದ ನಿಮ್ಗೆ ಭಾಳ ಮನ್ಸಿಗೆ ನೋವಾಯ್ತು. ಇನ್ನೇನು ಮಾಡಿ ಅಮ್ಮ, ನನ್ನ ವಿಧಿ ಇಲ್ಲ, ಏನೋ ಹಣೆ ಬರ ಇತ್ತು, ನಂಬ್ಕೊಂಡು ಬಂದ್ಬಿಟ್ಟೆ ನಾನು. ಏನಿಲ್ಲ, ಬಂದಿದ್ಕು ಏನೂ ಇಲ್ಲ, ಚೆನ್ನಾಗಿ ನೋಡ್ಕೊತವ್ರೆ. ನೀವೇನು ಯತ್ನೆ ಮಾಡಬೇಡಿ. ನನ್ನ ಬಗ್ಗೆ ಯತ್ನೆ ಎದ್ದು ಮನ್ಸಿನ ತೆಗ್ದಾಕ್ಬಿಟ್ಟು ಅಣ್ಣನಿಗೊಂದು ಜೀವನ ರೂಪ್ಸೋಕ್ಕೆ ಇದು ಮಾಡಿ ಸಹಾಯ ಮಾಡಿ. ನಾನು ಅದಕ್ಕೆ ಹೇಳೋದು, ಸುಮ್ಮನೆ ಗಾರೆ ಕೆಲಸ ಮಾಡ್ಕೊಂಡಿರೋದ್ಕಿಂತ ಇಲ್ಲಿ ಮೈಸೂರಿಗೆ ಬಂದರೆ ಒಳ್ಳೊಳ್ಳೆ ಫ್ಯಾಕ್ಟ್ರಿಗಳವೆ, ಡಿಗ್ರಿ ಓದೋನೆಲ್ಲ ಚೆನ್ನಾಗಿರೋ ಕೆಲಸನೇ ಸಿಗ್ತದೆ ಕಣಮ್ಮ. ಅಣ್ಣ ಇಲ್ಲೇ ಇತ್ಕೊಂಡು ಹೋಗ್ಬೋದು. ಅಣ್ಣನಿಗೆ ಹೇಳಿದ್ರ ಇಲ್ಲಿ ಬರ್ತೀನಿ ಅಂದ್ಬಿಟ್ಟು. ಅವ ನಾವು ಅದನ್ನೇ ಹೇಳ್ತಿರೋದು, ಬೇಡ ಕುಸೆ, ಇಲ್ಲಿ ಇತ್ಕೊಂಡು ಗಾರೆ ಕೆಲ್ಸಕ್ಕೆ ಹೋದ್ರ ಯಾರು ಏನು ಕೊಡಕ್ಕಿಲ್ಲಕ್ಕಪ್ಪ. ಸುಮ್ಮನೆ ನೀನು ಹೋಗಿ ಸಿಟಿಗೆ ಸೇರ್ಕೋ, ಹೋಗ್ಬಿಟ್ಟು ಬೆಂಗ್ಳೂರ್ಗಾರೆ ಹೋಗು, ಮೈಸೂರ್ಗಾರೆ ಹೋಗು, ಹೋಗ್ಬಿಟ್ಟು ಕೆಲಸ ಸೇರ್ಕೋ ಕುಸೆ ಅಂತಂದ್ರೆ ಏನು ಮಾಡಿದ್ರು ಕೇಳಕ್ಕಿಲ್ಲ. ನೀನು ಬಿಟ್ಬಿಟ್ಟು ಹೋಗಿಲ್ಲಕ್ಕವ, ಬಿಟ್ಬಿಟ್ಟು ಹೋಗಿಲ್ಲ ನಿಮ್ಮನ್ನು ಅಪ್ಪನವ ಅನ್ಕೊಂಡು ಹಂಗೆ ಕುಂತವನಕವ. ಏನು ಮಾಡೋದು? ನಿಜವಾಗ್ಲೂ ಅವನದೇ ಒಂದು ಯತ್ನೆ ಆಗ್ಬಿಟ್ಟದ ನಮಗೆ. ಯಾರು ಏನು ಕೊಟ್ಟರು ಅನ್ನೋದೇ ಚಿಂತೆ ಆಗದಕ್ಕಂತ ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಅದಕ್ಕೆ ನೋಡೋದ, ಇನ್ನೊಂದ್ಸತಿ ಕೂತ್ಕೊಂಡು ಮಾತಾಡ್ತೀವಿ. ಹಂಗೆಲ್ಲ ಕುಸೆ, ಇಲ್ಲೆಲ್ಲ ಕೆಲಸ ಸಿಗ್ತದ, ಉಳ್ಕೊಳಕ್ಕೆ ಜಾಗ. ಅಮ್ಮ ಹೊಸ ದಿವಸ ಇಲ್ಲೇ ಇರ್ಲಿ ಬಿಡು. ಈ ದೊಡ್ಡ ಮನೆ ನೋಡ್ದಲ್ಲಿ ಇಷ್ಟ ಆಗಲ್ಲ ಮನೆ ಅಂತ ಏನು ಮಾಡೋಕ್ಕೆ, ಮೂರು ರೂಮವೇ ಎಲ್ಲರೂ ಅಂತ ಇರ್ತಾನೆ ಬಿಡು ಅಣ್ಣ. ಅದಕ್ಕೆ ಒಪ್ಪಕ್ಕಿಲ್ಲಕ್ಕವ ಅವನು. ಬೇಡ ಬೇಡ, ನಿಮ್ಮ ಗಂಡ ಹೆಂಡತಿ ಮಧ್ಯದಲ್ಲಿ ಅವನೇನು ಮಾಡಕ, ಬೇಡ ಸುಮ್ಮನಿರು, ಬೇಡ ಅದು ಸ್ವಲ್ಪ ಬರೋಕಿಲ್ಲ. ಅದು ಯಾಕೆ ನಿನ್ನ ಗಂಡ ಏನಾದ್ರು ಬೇಜಾರು ತಿಳ್ಕೊಂಡದು, ಬೇಡ ಸುಮ್ಮನಿರು. ಎಲ್ಲರೂ ಒಂದು ರೂಮ್ ಗೀಮ್ ಸಿಗ್ತವ, ಮಾಡ್ಕೊಂಡ್ರು ಆಯ್ತದ. ನೋಡದ, ಏನೋ ಒಂದು ಕೆಲಸ ಮಾಡಲಿ ಅಂತ ಹಂಗೆ ಆಸೆ ಮಾಡ್ತೀವಿ ಅಪ್ಪ ನನ್ವ. ಅವನೇ ಯಾಕೋ ಇಲ್ಲಿ ಬರೋಕೆ ಮನೆ ಬಿಟ್ಟು ಕಡೆಯಕ್ಕೆ ಇಷ್ಟ ಒಪ್ತಾ ಇಲ್ಲ, ಬಿಟ್ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಅಂತನಕವ. ಅಯ್ಯೋ, ಹಂಗೆ ಅನ್ಕೊಂಡು ಕುತ್ಕೊಂಡ್ರೆ ಜೀವನ ಮಾಡೋದು ಬೇಡವಮ್ಮ. ಸುಮ್ಮನಿರು, ತಲೆಗೆ ಎಡ್ಸ್ಕೊಬೇಡ. ಅಮ್ಮ ಅಡುಗೆ ಮಾಡ್ಬಿಡ್ತೀನಿ, ಊಟ ಮಾಡ್ಕೊಂಡು ಹೋಗಿವ್ರಿ. ಇಲ್ಲಕ್ಕವ ಇಲ್ಲಕ್ಕ, ಸುಮ್ಕಿರು, ನಾವು ಹೋಗ್ಬೇಕೀಗ. ಅಣ್ಣ ಹೋಗಿ ನೋಡ್ಕೊ ಬನ್ನಿ, ಬಿರ್ನೆ ಬಂದ್ಬಿಡಿ ಅಂತ ಅಂದವನ. ಅವ್ನಿಗೆ ಹಿಟ್ಟು ಸೊಪ್ಪು ನೋಡೋದು ಬೇಡ ಕುಸೆ, ನಾವಿಲ್ಲಿ ಕೂತ್ಕೊಂಡ್ರೆ ಅದ್ದ ಹಂಗೂ ಅವರೆಕಾಳು ಹುರ್ದು ಸಾರು ಮಾಡಿ ಇಟ್ಬಿಟ್ಟು ಬಂದು ಮಧ್ಯಾಹ್ನಕ್ಕೆ ಅಕ್ಕಿ ಹಾಕ ಉಣ್ಲ ಕುಸೆ ಅನ್ಕೊಂಡು. ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ. ಏ ಅಪ್ಪ ಹೋಗಿರು ಹೋಗೋನು, ಅಪ್ಪ ಹೋಗಿಲ್ವಲ್ಲ, ರಜಾ ಹಾಕೊಂಡು ಅವನ ಮನೆ ತವೇ ಇದ್ದ. ಅದಕ್ಕೆ ಒಂದು ಪಾವು ಅಕ್ಕಿ ಹಾಕ ಊಟ ಮಾಡು ಅಂದ್ಬಿಟ್ಟು ಬಂದು. ಅಮ್ಮ ಇರ್ರಮ್ಮ, ಇವತ್ತು ಒಂದು ದಿವಸ ನಾರಿಯ ಬೇಜಾರಾಯ್ತದೆ ನಿಮ್ದು ಅಮ್ಮ ಅಂತೀನಿ ರೀ. ಅಪ್ರೂಪ್ದಂಗೆ ಬಂದಿದ್ದೀರಿ.
ಬಾ ಮತ್ತ.
ಅಪ್ಪ ಸುಮ್ಮನಿರು, ಹೋಗಿವಂತೆ. ಆಲೆ ಕರಿತಿದ್ದಿಲ್ಲಪ್ಪ ಅಮ್ಮನ್ನ. ಇರಪ್ಪ, ಹೋಗಿ ನಾಳೆಗೆ.
ಇಲ್ಲ ಕಣ, ಒಂದ್ಸತಿ ಬಾ ನಿನ್ನ ಗಂಡ ಕರ್ಕೊಂಡು ಇದ್ದಿದ್ರೆ ಹೇಳ್ಬಿಟ್ಟು ಹೋಗವು. ಎಷ್ಟೊತ್ತದ ಬರೋದು?
ಅವ್ರು ಸಂಜೆ ಆಯ್ತದೆ ಕಣಪ್ಪ ಬರೋದು.
ಮತ್ತು ಬಂದಮೇಲೆ ಹೇಳ್ಬಿಟ್ಟು ಕರ್ಕೊ ಬಂದ ಇವ ಓದ್ತಾಯ್ತದ ಅವನು. ಅಡುಗೆ ಇನ್ನು ಊಟ ಪಾಠ ಅದೇನು ಮಾಡ್ಕೊಂಡಿದ್ನು. ಇನ್ನೊಂದ್ಸತಿ ಬರ್ತೀವಿ.
ಅಪ್ಪ ಇರ್ರಪ್ಪ, ಹೋಗಿವ್ರಂತೆ, ಅಪ್ರೂಪ್ದಂಗೆ ಬಂದಿದ್ದೀರಿ, ಇರಿ, ನಾಳೆಗೆ ಹೋಗಿವ್ರಂತೆ.
ಇಲ್ಲಕ್ಕ ಸುಮ್ಕೆ ಕುಸೆ, ಇಲ್ಲಿ ಕೂತ್ಕೊಂಡ್ರದ್ದ ಬತ್ತೀವಿ ಸುಮ್ಕಿರು. ಭಾಳ ಕೆಲಸ ಅದಕ್ಕವ, ನಾನು ನಾಳೆಕ್ಕಿಂತ ಕೆಲ್ಸಕ್ಕೆ ಹೋಗ್ಬೇಕು. ನೆನೆ ಮಾಡುತ್ತಲ್ಲ ಅದಕ್ಕತೆ ಯಾವ ಅಂದ್ಬಿಟ್ಟು ಇವತ್ತು ಹೋಗ್ಲಿಲ್ಲ. ಅದಕ್ಕೆ ನೋಡ್ಕೊಂಡು ಹೋಗಮ್ಮ, ಹೆಂಗೋ ಬಾಗೆ ಮರಂಗ ಅಂತ ಇದ್ರಲ್ಲ, ಅದಕ್ಕೆ ಬಂದು.
ಭಾಳ ಒಳ್ಳೆಯವರು ಕಣಪ್ಪ ಮಾತ್ರ ಅವರು, ದೇವ್ರಂತ ಜನಗಳು ಮಾತ್ರ ಎಷ್ಟು ಒಳ್ಳೆಯವ್ರು ಗೊತ್ತಾ? ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ನನಗೆ. ನನ್ನ ಫ್ರೆಂಡ್ ನೋಡೋಕೆ ಅಂತ ಅವ್ರ ಮನೆಗೆ ಹೋಗಿದೆ. ಅವ್ರ ಮೊಮ್ಮಗಳು ನನ್ನ ಕ್ಲಾಸ್ಮೇಟು ಕಣಪ್ಪ, ಮೈಸೂರಲ್ಲಿ ಓದಿದ್ದು ಜೊತೆಲೆಯ.
ಆಗ ಫ್ರೆಂಡ್ ಆಗಿದ್ಲಲ್ಲ, ಆಗ ಅವ್ಳು ನೋಡೋಕೆ ಅನ್ಕೊಂಡು ಹೋಗಿದೆ. ಇಷ್ಟು ದಿವಸ ಅಲ್ಲಿ ಇಲ್ಲೇ ಇದ್ಲು ನಮ್ಮ ಮನೇಲೇ. ಗೊತ್ತಾಯ್ತಾಕು ಹೇಳಿದ್ರು ಕಣ, ಎಲ್ಲನೂ ಹೇಳಿದ್ರು. ಅವಳು ಹಿಂಗೆ ಲವ್ ಮ್ಯಾರೇಜ್ ಮಾಡ್ಕೊಂಡು ಹಿಂಗೆಲ್ಲ ಆಯ್ತಂತಲ್ಲ ಪಾಪ. ಅಯ್ಯೋ ಗಾಯತ್ರಕ್ಕ ಹೊಸಿ ಒಳ್ಳಕ್ಕಂತ ಈ ಅದು ಯಾರಿಗೆ ಹೆಂಗೋ ಗೊತ್ತಿಲ್ಲ. ನಾವು ಹೋದ್ರು ಅಷ್ಟೇ ಬೌನ್ಸಳು, ಅಷ್ಟೇ ಆಸೆ ಮಾಡೋಳು ಪಾಪ. ಇವಾಗ ಪಾಯಿ ಹೊಂಟೋದ್ಲಲ್ಲ, ಹೊಟ್ಟೆ ಉರ್ದೋಯ್ತು ಕಂತಾಯಿ. ಅವಳಿ ಮೈನೆ ಕೊಲೆ ಮಾಡ್ಬಿಟ್ಟಿದ್ರು ಕಣಮ್ಮ ಪಾಪ. ಥೂ, ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ. ಅವಳು ಅದಕ್ಕೆ ರಜ್ಜಿ ತಾತನ ಕೊಟ್ಟಾರ ಯಾರು ಕೊಟ್ಟು ಮಾತಾಡ್ತಿದ್ದೀವಲ್ಲ ಅನ್ಕೊಂಡು ಇಲ್ಲಿಗೆ ಬಂದಿದ್ಲು, ಇಲ್ಲೇ ಇದ್ಲು. ಆಮೇಲೆ ಅವರೇ ಕಂಪ್ಲೇಂಟ್ ಕೊಟ್ಬಿಟ್ಟು ಹುಡುಕ್ಸ್ಕೊಂಡು ಕರ್ಕೊಂಡು ಹೋಗವ್ರೆ. ಈಗ ಚೆನ್ನಾಗಿ ಅವಳೆ. ಹೊಸಿ ಎಲ್ಲಕ್ಕವ್ವ ಭಾಗ್ಯಮ್ಮ ಬನ್ನಿ ಕುಸೆ ಬನ್ನಿ ಕುಸೆ ಅನ್ಕೊಂಡು ಹಿಂಸೆ ಮಾಡ್ತಿದ್ದ. ಏನು ಮಾಡ್ದೆ ಇವ? ಇನ್ನು ಇಲ್ಲಿ ಬಂದು ಅಲ್ಲಿ ಹೋದ್ರ 2 ದಿವಸ ಉಳಿಸ್ಕೊತಾರ. ಇನ್ನು ಅವನಿಗೆ ಇಟ್ಟು ಸ್ವಲ್ಪ ನೋಡೋರು ಯಾರು? ಅಕ್ಕ ಇನ್ನೊಂದ್ಸತಿ ಬರ್ತೀನಿ ಕಮ್ಮ ಅಂದ್ಬಿಟ್ಟು ಹಂಗಂದಿ. ಹೊಸಿ ಬೌನ್ಸಕ್ಕೆಲ್ಲ ಹೋದ್ರೆ ಕಣಮ್ಮ, ಭಾಳ ಪ್ರೀತಿಯಿಂದ ಮಾತಾಡಿಸ್ತಾರೆ.
ಕುಸೆ ಬತ್ತೀವಿ ಕವ.
ಅಪ್ಪ ಇರ್ರಪ್ಪ, ಇವತ್ತು ಒಂದು ದಿವಸ ನಾಳೆಗೆ ಹೋಗಿರಂತೆ. ಇಲ್ಲ ಸುಕುಸು ಬತ್ತೀವ ಇನ್ನೊಂದ್ಸಲ. ಅಣ್ಣ ಒಬ್ಬನೇ ಇರ್ತಾನ, ಬತ್ತೀವಿ ಸುಮ್ಕಿರಿ. ಇನ್ನೊಂದ್ಸತಿ ಬಂದ್ರೆ ಉಳ್ಕತ್ತೀವಂತ.
ನಿನ್ ಗಂಡ ಕಾಕ ಬಾ ಕುಸು, ಬಾ ಕರ್ಕೊಂಡು ಒಂದೆರಡು ದಿವಸ ಇದ್ಬಿಟ್ಟು ಬರೀವಂತ.
ನೋಡ್ತೀರಪ್ಪ, ಈಗ ರಜಾ ಇಲ್ಲ ಸದ್ಯಕ್ಕೆ, ರಜಾ ಕೊಟ್ರೆ ಬರ್ತೀನಿ ಕಣಪ್ಪ.
ಹಾಂ ಸರಿ ಕವ, ನಿನ್ನಿಷ್ಟ, ನಾವೇನು ಮಾಡವು? ಹೇಳೋದು ಹೇಳಿವಿ, ಬಂದು ಕರೆಯೋದು ಕರ್ದೀವಿ, ಇದ್ರ ಮೇಲೆ ನಿನ್ನಿಷ್ಟ.
ಅಪ್ಪ ಹಂಗೇನಿಲ್ಲ, ಬೇಜಾರೇನಿಲ್ಲ, ಬರ್ತೀನಿ. ನಿಜವಾಗ್ಲೂ ನೀವು ಬಂದಿದ್ದು ಭಾಳ ಖುಷಿ ಆಯ್ತು ಕಣಪ್ಪ.
ಸರಿ ಕವ, ಬರುವ ಮತ್ತೆ.
ಅಪ್ಪ ಊಟನಾರು ಮಾಡ್ಕೊಂಡು ಹೋಗಿ, ಬರಾಗ ಊಟ ಮುಗಿಸ್ಕೊಂಡೆ ಬಂದಿವಿ, ಸುಮ್ಮನಿರು.
ಬತ್ತೀವಿ ಕವ.
ಒಂದು ಕಾಪಿನೂ ಕುಡಿದಂಗೆ ಹೋಯ್ತಾ ಇದ್ದೀರಲ್ಲ, ಕುಡಿಯೋಕಿಲ್ಲಕು ನಾವು ಈಗ ಬಿಟ್ಟುಟಕಂತ ಈ ಅದವ್ರಿ ಗ್ಯಾಸ್ಟ್ರಿಕ್ನಾಗೆಲ್ಲ ಆಗಿ ಜಾಸ್ತಿ ಟೀ ಕಾಫಿ ಕುಡಿಬೇಡಿ ಅಂತಂದ್ರೆ ಬಿಟ್ಟೆ ಬಿಟ್ಟು. ನಿಮ್ಮ ಅಪ್ಪನೂ ಕುಡಿಯೋಕಿಲ್ಲ, ನಾವು ಕುಡಿಯೋಕಿಲ್ಲ, ಸುಮ್ಮನಿರು. ಏನು ನಿನ್ನ ಅಂಟ್ರೆ ನಾವು ಅದಕ್ಕ ಬರ್ತೀವಿ ಇನ್ನೊಂದ್ಸಲ. ಹಾಂ ಹ್ಞೂ ಸರಿ ಆಯಿತು ಅಪ್ಪ. ಅಮ್ಮ ಓಟ್ ಬಂದಿರಾ?
ಹ್ಞೂ ಕವ, ಬತ್ತೀವಿ.
ಹ್ಞೂ ಸರಿಯಪ್ಪ ಆಯಿತು. ಹೆಂಗೋ ದೇವ್ರ ದಯದಿಂದ ನಮ್ಮ ಅಪ್ಪ ನಮ್ಮ ಅಮ್ಮ ನೋಡಂಗಾಯ್ತು. ಪಾಪ ಎಷ್ಟು ಸಹಾಯ ಮಾಡಿದ್ರು, ಆ ಸಹಾಯವನ್ನು ಈ ಜನ್ಮದಲ್ಲಿ ಮರೆಯಂಗಿಲ್ಲ. ಅಲ್ಲಿ ಗಂಟೆ ಹೋಗಿ ನನಗೋಸ್ಕರವ ಇವ್ರನ್ನ ಒಪ್ಪಿಸ್ಬಿಟ್ಟು ಕರ್ಕೊಬಂದ್ರಲ್ಲ, ನಿಜವಾಗ್ಲೂ ಎಷ್ಟು ಒಳ್ಳೆ ಜನಗಳವರು, ಚಿರಋಣಿ ನಾನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.